ಸಲ್ಲಿಸಿ,
ಸಲ್ಲಿಸಿ,
ಜಗದ್ಗುರು ರೇವಣ ಸಿದ್ಧನ ಪಾದ ಪದ್ಮಗಳಿಗೆ ನಮಸ್ಕರಿಸಿ, ರೇವಣ ಸಿದ್ಧನ ಪರಮ ಶಿಷ್ಯನಾಗಿರತಕ್ಕಂಥ ಬೀರದೇವರಿಗೆ ನತಮಸ್ತಕನಾಗಿ, ಬೀರದೇವರ ಕರಸಂಜಾತರಾಗಿರ್ತಕ್ಕಂಥ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಮಹಿಮಾವಂತ ಮಾಳಿಂಗರಾಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಕೂಡಿರತಕ್ಕಂಥ ಸಿದ್ಧ ಸಂಪ್ರದಾಯದವರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
ಆಗಿ, ಗ್ರಾಮದಲ್ಲಿ ಸಲ್ಲಿಸಿ, ಸಲ್ಲಿಸಿ,
ಅದರಂತೆ ಸಭಾ ಪಂಡಿತರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲ ಕಲಾಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಮರ್ಪಿಸಿ, ಜಾತ್ರೆ ಇರುವುದರಿಂದ ಎಲ್ಲ ಗದ್ದಲಾಗುವುದು ಸಹಜ.
ಮಾನಿಗಳಿಗೆ ಸಮರ್ಪಿಸಿ,
ನಿವಾಂತ ಹಾಡಬೇಕಂದ್ರೆ ಜಾತ್ರೆ ಒಳಗೆ ಆಗುವುದಿಲ್ಲ. ಇಲ್ಲಿ ಸೇವಾ ಭಾವನೆ ಇಟ್ಕೊಂಡು ಕೆಲಸ ಮಾಡುವುದ.
ಏನು ಸೇವಾ ಭಾವನಾ?
ಸೇವಾ ಭಾವನಾ ಯಾರಿಗೆ ಕೇಳಿಸಲಿ, ಕೇಳಿಸಲಾರ್ದೆ ಬಿಡ್ಲಿ.
ಹೌದು, ಮೈಕ್ ಡಬಲ್ ಇರ್ಲಿ,
ಏನು ಬೇಕಾದ್ದಿರ್ಲಿ, ಇದ್ರು ಸಹಿತ ಸೇವಾ ಭಾವನಾ ಇಟ್ಟುಕೊಂಡು ಕೆಲಸ ಮಾಡುವುದದ.
ಇದ್ರು ಸಹಿತ
ಇದೇ ಒಂದು ವಿಷಯವನ್ನು ಮಾತನಾಡ್ಯಾರ.
ಸಾರವಾಡ.
ಸಾರವಾಡ ಗ್ರಾಮದ ನೋಡಿ, ಸಾರವಾಡ ಗ್ರಾಮದವರು ಯಾವ ರೀತಿ ಅಂದ್ರೆ, ಸಾಕು ಸಾಕು ಸಾಕಾದ ಬಳಕ ಸಾರವಾಡಕ ನಡೀರಿ ಅಣ್ಣ, ಬೇಕಾದ್ರೆ ಬಬಲಾದಿ ಜಾಗಕ್ಕೆ ಹೋಗಿ ಮೆಟ್ಟ ಮಾಡಿರ.
ನೋಡ್ರಿ. ನಡೀರಿ ಅಣ್ಣ, ಮೆಟ್ಟ ಮಾಡಿರಿ ಅಣ್ಣ ಅಂತವ್ರು ಇವತ್ತು.
ಇವತ್ತು ಅಂತ ಪ್ರಸಿದ್ಧವಾಗಿರತಕ್ಕಂಥ ಚಿಕ್ಕಯ್ಯಪ್ಪನ ಮೂಲ ಸ್ಥಳದವರು ಸಾರವಾಡದವರು ಬಂದು ಇಲ್ಲಿ ಆಶೀರ್ವಾದ ರೂಪವಾಗಿ ಒಂದು ಮುತ್ತಿನ ಹಾರ, ಒಂದು ಹಾಗೂ ಶಾಲವನ್ನ ಸನ್ಮಾನ ಮಾಡಿ ಆಶೀರ್ವಾದ ಮಾಡ್ಯಾರ.
ಹೌದು, ಸಾರವಾಡದವ್ರು.
ಅವರಿಗೆ ಜಗದ್ಗುರು ರೇವಣ ಸಿದ್ಧರು ಹಾಗೂ ಮಕಣಾಪುರ ಸೋಮಲಿಂಗ ದೇವರು, ಬಬಲಾದಿ ಸದಾಶಿವಪ್ಪನವರು ಹಾಗೂ ಚಿಕ್ಕಯ್ಯಪ್ಪನವರ ಆಶೀರ್ವಾದ ಯಾವತ್ತೂ ಇರಲಿ.
ನವರು
ಅವರ ಬಾಯಿ ಬಬಲಾದಿ ಅನ್ನಂತ ಹೆಸರು ಕಡಿತನ ಉಳಿಲಿ ಅನ್ನಂತ ಮಾತನ್ನು ಹೇಳಿ ಸಮಾದಾಗ ಮುಕ್ತಾಯ ಮಾಡುವುದದ.
ಉಳಿಲಿ ಅಂತ ಹೇಳಿ.
ಈಗ
ಹಾ
ವಿಷಯವನ್ನು ಇಟ್ಟ.
ಬಾಯಿ ಬಬಲಾದಿ ಅಂದ್ರಿ ಅವ್ರ ಏನ್ ಹೇಳ್ಯಾರ ಹಿಂದಕ್ಕ?
ಬಾಯಿ ಬಬಲಾದಿ ಅಂದ್ರೆ ಏನು ಬಾಯಿಲಿ ಅಂದ್ರಲ್ಲ ಎಲ್ಲ ಆಗೇ ಹೋಗ್ಯ.
ಏನು ಒಂದು ಮಾತ್ರ ಹೇಳ್ರಿ,
ಒಂದು ಮಾತಲ್ಲ, ಬಹಳ ಸಾವಿರ ಮಾತವ.
ಒಂದೇ ಮಾತು ಸಾಕು.
ಒಂದೇ ಮಾತಂದ್ರೆ ಆಲಮಟ್ಟಿ ಡ್ಯಾಮ್ ಸರ್ವೆ ಆಗಿಲ್ಲ.
ಆಗಿಲ್ಲ,
ಆಲಮಟ್ಟಿ ಡ್ಯಾಮ್ ಆಗುವುದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ಲಂದ್ರೂ ಸಹಿತ ಕಾಲ ಜ್ಞಾನ ಹೆಂಗ್ ಹೇಳಿದ್ರಂದ್ರ, ಅಡವಾಡಿ ಅಡ್ಡಿಗಟ್ಟಿತು, ಸೀತಿ ಮನಿ ಹುದಲು ಬಿತ್ತು, ಬಬಲಾದಿ ಬಬ್ಬಿ ಹೊಡಿತು ಮಕ್ಕಳ್ರಿ ಅಂದವ್ರು ಸಾರವಾಡದವ್ರು.
ಹೆಂಗ್ರಿ? ಮೊದಲು ಬಿತ್ತು. ಧಾರವಾಡದವರು.
ಆಲ್ಮಟ್ಟಿ ಡ್ಯಾಮ್ ಸರ್ವೇನಾಗಿಲ್ಲ 50 ವರ್ಷದಿಂದ, ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಕಾಲಜ್ಞಾನಿಗಳು ಹೇಳಿದವರು ಯಾರಂದ್ರೆ ಬಬಲಾದವರು, ಸಾರವಾಡದವರು.
ಧಾರವಾಡದವರು.
ತತ್ವಜ್ಞಾನಿಗಳು ಯಾರಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿ
ನೋಡಿ ಇವರು
ತತ್ವಜ್ಞಾನಿಗಳು. ವಿಷಯವನ್ನ ಮಹಾರಾಜರು ಇದೇ ಈಗ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯ ಹಣಮಾಪುರ ಗ್ರಾಮದ ಅಮೋಘ ಸಿದ್ಧನ ಮಠಕ ಪೀಠಾಧಿಪತಿಗಳಾಗಿರ್ತಕ್ಕಂಥ ಅಮರೇಶ್ವರ ಮಹಾರಾಜರಾಗಿರ್ತಕ್ಕಂಥವ್ರು ನಿಮ್ಮ ಮುಂದೆ ಸವಿಸ್ತಾರವಾಗಿ ಮಾತನಾಡ್ಯಾರಿದೆ.
ಅಂತವ್ರು ಮಾತನಾಡಿದ್ದಾರೆ.
ಅವ್ರು ನೋಡ್ರಿ, ಪ್ರವಚನ ಹೇಳುವುದು ಅಂದ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮುತ್ತಿನಂತ ಮಾತು ಹೇಳೋರು.
ಹೌದು, ಅದರಲ್ಲಿ ಏನೂ ಕಸರಿಲ್ಲ.
ಕಸರಿಲ್ಲದಂಥದ್ದು ಎಲ್ಲಾ ವೇದಾಧ್ಯಯನ ಮಾಡಿದವರು.
ಹೌದು.
ಸಣ್ಣ ವಯಸ್ಸಿನಲ್ಲೇ ಬ್ರಹ್ಮಚಾರಿಗಳ ಆಗಿ ಆ ಮಠದ ಪೀಠಾಧಿಪತಿಗಳಾಗಿ ಈಗ ಸದ್ಯ ಅವತಾರಿ ಪುರುಷಲ್ಲಿಕ್ಕೆ ಏನು ತಪ್ಪಿಲ್ಲ, ನಮ್ಮ ಚಪ್ಪಾಳೆ ಹೊಡೆಯಬೇಕಾಗ್ಯದ.
ಆಗಿ ಆಗಿ ಎಲ್ಲರೂ ಚಪ್ಪಾಳೆ ಹೊಡಿಬೇಕಿದ್ರು.
ಈಗ
ನೋಡಿ, ಅವರು ಹೇಳಿದಂತ ಪ್ರವಚನ ದುಡ್ಡನ್ನ
ಹೌದು
ಸಾಲಿಯನ್ನ ತೆಗೆದು
ನೋಡ್ರಿ, ಅಲ್ಲಿ ಹಣಮಾಪುರದಲ್ಲಿ ಒಮ್ಮೆ ಕರಿಯೋಗ ಸಿದ್ಧನ ಶಾಲೆಯನ್ನ ಕಾಲೇಜವನ್ನು ತೆಗೆದ ಆ ಮಕ್ಕಳ ಅನ್ನ ವಸ್ತ್ರ ವಿದ್ಯಾಭ್ಯಾಸಕ್ಕೆ ಬಡ ಮಕ್ಕಳಿಗೆ ಆ ವಿದ್ಯೆ ಬರಲಿ ಅಂತ ಹೇಳಿ ಎಲ್ಲಿ ಮಾಡ್ಯಾರಂದ್ರ ಕರಿಯೋಗ ಸಿದ್ಧನ ಜಾತ್ರೆಯನ್ನ
ಹಾ, ಬಡ ಮಕ್ಕಳಿಗೆ ಕವಲಗುಡ್ಡ
ಕವಲಗುಡ್ಡದಲ್ಲಿ ಮಾಡಿರ್ತಕ್ಕಂಥವ್ರು.
ಬಡ ಮಕ್ಕಳಿಗೆ
ಬಡ ಮಕ್ಕಳ ಶಾಲೆಗೆ ಉಪಯೋಗ ಆಗಲಿ ಅಂತ ಹೇಳಿ ಊದಿನ ಕಡ್ಡಿ ತನ್ನ ಶರೀರವನ್ನು ಸುಟ್ಟುಕೊಂಡು ಹೆಂಗ ಮತ್ತೊಬ್ಬರಿಗೆ ಸುವಾಸನೆಯನ್ನು ಕೊಡುತ್ತದಲ್ಲ, ಅದೇ ರೀತಿಯಾಗಿ ಅವರು ಪ್ರವಚನ ಮಾಡಿ ತಂದ ದುಡ್ಡನ್ನು ಸಹಿತ ಆ ಮಠಕ್ಕೆ ಆ ಮಕ್ಕಳ ವಿದ್ಯಾಕ್ಕಾಗಿ ಹಾಕತಕ್ಕ.
ಹಾ, ಕೊಡ್ತಾರಲ್ಲ, ಹಾಕ್ತಾರೆ.
ಯಾಕಂದ್ರೆ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಹಾ,
ಜಗತ್ತಿನಾಗ ಭಗವಂತ ನಮ್ಮ ಸಲುವಾಗಿ ಎಲ್ಲ ಹುಡ್ಸ್ಯಾನ.
ಹಾ,
ಹುಡ್ಸ್ಯಾನ ಅಂದ್ರೂ ಸಹಿತ ನಮಗ ಸಮಾಧಾನ ಇಲ್ಲ, ನಮಗ ತೃಪ್ತಿ ಇಲ್ಲ.
ಇಲ್ಲ,
ನಮಗ ಸಮಾಧಾನ ಇಲ್ಲ, ನಮಗ ತೃಪ್ತಿ ಇಲ್ಲ.
ಅದು ಆಗಬೇಕಾದ್ರ
ಅದು ಆಗ್ಬೇಕಾಗಿತ್ತಂದ್ರ ಮೊದಲ ಮನಸ್ಸು ನಿಗ್ರಹ ಮಾಡಬೇಕಾಗ್ತದ, ಎಲ್ಲವನ್ನು ತ್ಯಾಗ ಮಾಡಬೇಕಾಗ್ತದ.
ಮಾಡ್ಬೇಕಾಗ್ತದ.
ನೋಡ್ರಿ, ವಿಚಾರ ಮಾಡುವ ಮಾತದ.
ಏನಂದ್ರಿ
ವಿಷಯವನ್ನು ಇಟ್ಟ ಮೌನ ಮತ್ತು ಮಾತು ಅನ್ನಂಥದ್ದು ಎರಡು ವಿಷಯವನ್ನಿಟ್ಟ.
ಮಹಾರಾಜ? ಮಾತು ಹೌದು, ಇಟ್ಟಾರ.
ಮೌನ ಶ್ರೇಷ್ಠ ಅಥವಾ ಮಾತು ಶ್ರೇಷ್ಠ?
ಅವ್ರು ಯೋಗಿಗಳದಾರ, ಅವ್ರ ಮೌನ
ಎಲ್ಲಿ ಸುಮ್ಮನೆ ಕುಂಡ್ರು ಮಾಡು ಮೊದಲು, ಎಷ್ಟು ಮುಂದೆ ಓಡ್ತಿ ಅದಕ್ಕೆ? ಏನ್ ನನಗೆ ತಿಳಿದಿಲ್ಲ ಏನಾದ್ರಕ್ಕೆ ಏನು?
ಮಾತು ಮಾತು ಮತ್ತು
ಮಾತ ಮತ್ತು ಮೌನದಂತ ಎರಡು ವಿಷಯ ಇಟ್ಟ.
ಹಾ,
ಇಟ್ರ ಮೌನವಾಗಿರಂಥದ್ದು ಋಷಿಗಳು ಮೌನವಾಗಿರ್ತಾರ, ಮುನಿಗಳ ಮೌನವಾಗಿರ್ತಾರ.
ಮೌನವಾಗಿರ್ತಾರೆ.
ಋಷಿಗಳ ಮಾತಾಡ್ತಾರ ಕರೆ ಮೌನವಾಗಿರೋರು ಮುನಿಗಳಿರ್ತಾರ.
ಹಾ.
ಆ ಮುನಿಗಳ ವಿಷಯ ಅವ್ರ ಪಾಲಕ್ಕೆ ಬಿಟ್ಟ ಮಾತೇ ನಮ್ಮ ಪಾಲಕ್ಕೆ ಇಟ್ಕೊಳ್ಳೋದದ.
ಹಾ. ನಾವು ಪ್ರಪಂಚಕ್ಕೆ.
ಯಾಕಂದ್ರ ಜಗತ್ತಿನೊಳಗೆ ಕಲಿಯುಗ ಸಂತಂತಾಗಿ ಹೋದ್ರು.
ಆಗಿ ಹೋದ್ರು.
ಕಲಿಯುಗದ ಸಂತಿದ್ರು ಸಹಿತ ಮಾತಾಡಿದರೆ ಅವರು ಮಾತ ಬೆಳ್ಳಿ ಅಂತ ಬಿಡ್ಲಿಲ್ಲ,
ಮೌನವಾಗಿ ಇರ್ಲಿಲ್ಲ.
ಮೌನವಾಗಿರ್ಲಿಲ್ಲ. ಕಲಿಯುಗದ ಶ್ರೇಷ್ಠ ಸಂತ ಅನಿಸಿಕೊಂಡಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು ಪ್ರವಚನ ಮೂಲಕವಾಗಿ ತಮ್ಮ ಎಲ್ಲ ವಿದ್ಯೆಯನ್ನು ಜನರಿಗೆ ತಿಳಿಸಿದ್ದಾರೆ.
ಯಾರು? ಹಾ.
ಅದಕ್ಕಾಗಿ ನಮ್ಮ ಇವತ್ತು ವಾದ ಏನದ ಸಂವಾದ ಅಂದ್ರ ಮಾತೇ ಶ್ರೇಷ್ಠ ಅಂತ ವಾದದ.
ವಾದ ನಮ್ಮ ಸಂವಾದದ
ಮಾತನೇ ಶ್ರೇಷ್ಠ, ಮೌನ ಅವರಿಗೆ ಬಿಟ್ಟಾರ.
ಹಾ.
ಇಲ್ಲಿ ಬಂದೀವು ನಾವು, ಬಂದು ಮಾತಾಡಲಾರ್ದೆ ಸುಮ್ಮ ಕೂತ್ರೆ ಸುಮ್ಮ ಇರ್ತೀರಿ ಏನ್ ನೀವು?
ಇಲ್ಲ.
ಮಾತು ಮಾತಾಡಬೇಕಾಗ್ತದ.
ನಾವು ದೇವರಿಗೆ ಹೋಗ್ಬೇಕು.
ಮಾತಾಡಿದ್ರೆ ನಿಮಗೆ ತಿಳಿತದ, ಮಾತಾಡ್ಲಿಕ್ಕೆ ಏನೂ ತಿಳಿಯುವುದಿಲ್ಲ.
ತಿಳಿತದ. ಹಾ.
ಮೌನವಾಗಿ ದೇವರಿಗೆ ಹೋಗ್ಲಿಕ್ಕೆ ಬರ್ತದ, ಆದ್ರೆ ಮಾತಾಡೋದು ಏನದ್ರಾಗ?
ಬರ್ತದ. ಇಲ್ಲ.
ಆದ್ರೆ ಮಾತನಾಡಿದ್ರೆ ಜನರಿಗೆ ಅರ್ಥ ಆಗ್ತದ, ಜನರಿಗೆ ಇವನು ಯಾವ್ಯಾವ ವಿಚಾರ ಮಾತಾಡ್ತಾನಂತ ಗೊತ್ತಾಗ್ತದ.
ಹಾ.
ಅದಕ್ಕಾಗಿ ಸಿದ್ದೇಶ್ವರ ಸ್ವಾಮಿಗಳು ಎಂದೂ ಮೌನ ಆಚರಿಸಲಿಲ್ಲ.
ಇಲ್ಲ.
ಮುನಿಗಳ ಹಿಂದಿನವರು ಮೌನ ಆಚರಿಸ್ಯಾರ, ಕೆಲವೊಂದು ಮಂದಿ ಯೋಗಿಗಳು ಮೌನ ಆಚರಿಸ್ತಾರ.
ಹಾ.
ಆದ್ರೂ ಸಹಿತ ಕಲಿಯುಗದ ಸಂತ, ಕಲಿಯುಗದ ನಡೆದಾಡು ದೇವರನಿಸಿಕೊಂಡವರು ಎಂದೂ ಮೌನವಾಗಿರ್ಲಿಲ್ಲ.
ಹಾ. ಇರ್ಲಿಲ್ಲ.
ಇದೇ ಒಂದ ಮೂಲ ಪೀಠಿಕ ಇಟ್ಟುಕೊಂಡು ಇವತ್ತಿನ ದಿವಸ ಮಾತಾಡುವುದದ.
ಹಾ.
ಅದಕ್ಕೆ ಮುಂದಿನ ಸರಿ ಮೌನ ಯಾವ ರೀತಿಯಾಗಿ ಶ್ರೇಷ್ಠ ಅನ್ನಂಥದ್ದು ಮಹಾರಾಜರ ನಿಮ್ಮ ಮುಂದೆ ಹೇಳೋರಿದ್ದಾರೆ.
ಹೇಳೋರಿದ್ದಾರೆ.
ಅದಕ್ಕಾಗಿ ನೀವೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಎಲ್ಲ ಹಿಂದ ಮುಂದ ಎಲ್ಲ ಕಡೆ ಮೈಕವ, ಎಷ್ಟು ಕೇಳಿಸ್ತದ ಕೇಳಿಸ್ತದ, ಎಷ್ಟು ಬಿಡ್ತದ ಬಿಡ್ತದ, ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅವ ಬೀಳ್ತದ. ಹಾ.
ಜಾತ್ರೆಗೆ ಬಂದು ಯಾತ್ರಿಕರು ಈ ರೀತಿಯಾಗಿ ಸುಮ್ಮ ಶಾಂತತೆಯನ್ನು ಕಾಪಾಡುವುದ ಅನಂತ ಮಾತನ್ನು ಹೇಳಿ ಒಂದು ಖ್ಯಾಲಿಯನ್ನು ಹಾಡಿ ಮತ್ತೆ ಮಹಾರಾತ್ರಿ ಪಾಳೆ ಹೋಗುವುದದ.
ಕಾಪಾಡುವುದದ. ಹೋಗುದದ.
ಯಾವ ರೀತಿಯಾಗಿ ಶಾಂತತೆಯನ್ನು ಕಾಪಾಡ್ತೀರಿ ನೋಡುದ.